ಸ್ನೇಹಿತರ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಟೈಮ್ ನೋಡಿ 5:30. ಆ್ಯಂಡ್ ಆಲ್ಮೋಸ್ಟ್ ನಿನ್ನೆ ನಾನು ಪೆಟ್ರೋಲ್ ಪಂಪ್ ಸ್ಟೇ ಆಗಿದೆ, ಅಲ್ಲಿಂದ 5 ಗಂಟೆಗೆ ಬಿಡಬೇಕು ಅಂತ ಅನ್ಕೊಂಡಿದ್ದು, ಬಟ್ ಇನ್ನೂ ಬೇಗನೆ ಬಿಟ್ಟೆ. 2:45 3 ಗಂಟೆಗೆ ಬಿಟ್ಟೆ. ಆಲ್ಮೋಸ್ಟ್ ಒಂದು 2:30 ಗಂಟೆ ಅಷ್ಟೊತ್ತಿಗೆ 40 ಕಿಲೋಮೀಟರ್ ರೀಚ್ ಆದೆ. ಆ್ಯಂಡ್ ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ಜರ್ನಿನ ಆದಷ್ಟು ಬೇಗ ಸ್ಟಾರ್ಟ್ ಮಾಡಿದ್ದೀನಿ. ನಿದ್ದೆ ಬೇರೆ ಇಲ್ಲ, ಜಸ್ಟ್ ಏನು 2 ಅವರ್ಸ್ ಅಷ್ಟೇ ನಿದ್ದೆ ಮಾಡಿದ್ದು. ಮಧ್ಯದಲ್ಲಿ ಒಂದೊಂದು ಗಂಟೆ, ಅದು 1 ಅವರ್ 1 ಅವರ್ ಆದ್ಮೇಲೆ ಎಚ್ಚರ ಆಗ್ತಾ ಇತ್ತು. ಸೊಳ್ಳೆ ಬೇರೆ ಜಾಸ್ತಿ ಇತ್ತು. ಹಂಗೋ ಹಿಂಗೋ ಮಾಡ್ಕೊಂಡು ಎದ್ದಿ ಇವಾಗ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಬಂದೆ. ಆ್ಯಂಡ್ ಇಲ್ಲಿ ಎಂಟ್ರಿ ಬಂದು 6 ಗಂಟೆಗೆ. ಹಾಗಾಗಿ ನನ್ನ ಸೈಕಲ್ ಇಲ್ಲೇ ನಿಲ್ಸ್ಕೊಂಡಿದ್ದೀನಿ. ಸೊ 6 ಗಂಟೆಗೆ ಎಂಟ್ರಿ ಕೊಟ್ಟ ತಕ್ಷಣ ಅಲ್ಲೋಗಿ ನನ್ನ ಟಿಫನ್ನು ತಿನ್ಕೊಂಡು ಇನ್ನ ಒಂದು 2 ಅವರ್ ಟೈಮ್ ಪಾಸ್ ಮಾಡ್ಕೊಂಡು ಆಮೇಲೆ ರೋರೋ ಫೆರಿನಲ್ಲಿ ಹೋಗೋದು ಸಖತ್ತಾಗಿರುತ್ತೆ ಅಂತ ಹೇಳ್ತವ್ರೆ. ಆ್ಯಂಡ್ ಫಸ್ಟ್ ಟೈಮ್ ನನಗೂ experience ಹೆಂಗಿರುತ್ತೋ ಏನೋ, ಕ್ಯಾಪ್ಚರ್ ಮಾಡ್ಕೊಂಡು ಮಸ್ತಾಗೆ ಏನೋ ಈ ಒಂದು ಜರ್ನಿಲಿ ಆದ್ರೂ ಅದು ಒಂದು ಮೆಮೊರಿನ ಕಲೆಕ್ಟ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, 6 ಗಂಟೆ ಆಗಿತ್ತೆ. ಇವಾಗ ಏನೋ ರೋರೋ ಫೆರಿಗೆ ಎಂಟ್ರಿ ಕೊಟ್ರು. ಸೈಕಲ್ನ ಇಲ್ಲೇ ಪಾರ್ಕ್ ಮಾಡ್ಬಿಟ್ಟು ಅಲ್ಲೋ ಒಂದ್ ಸ್ವಲ್ಪ ಇನ್ನೊಂದ್ಸಲ ಮುಖ ತೊಳ್ಕೊಂಡು ಕಾಫಿ ಟೀ ಟಿಫನ್ ಏನಾಯ್ತು ತಿನ್ಕೊಂಡು ಒಂದೊಳ್ಳೆ sunrise ನೋಡೋಣ, ಸಖತ್ತಾಗಿರುತ್ತೆ. ಎಷ್ಟೋ ದಿನದ ಕನ್ಸು sunrise ನ ಈ ತರ ಸಮುದ್ರದ ಹತ್ರ ನೋಡ್ಬೇಕು. ಪ್ರತಿ ಸಲ ನೋಡ್ಬೇಕು ಅನ್ಕೊಂಡಾಗೆಲ್ಲ ನಿದ್ದೆ ಮಾಡ್ಬಿಡ್ತಿದ್ದೆ, ಇಲ್ಲ ಅಂತಂದ್ರೆ ಎದಳದೆ ಲೇಟ್ ಮಾಡ್ಬಿಡ್ತಿದ್ದೆ. ಬಟ್ ಇವತ್ತು ಕ್ರೇಜಿ ಆಗಿರುತ್ತೆ. ನಿಮ್ಗೂ ತೋರ್ಸೋದ್ರ ಜೊತೆಗೆ ನಾನು ಒಂದೊಳ್ಳೆ sunrise ನೋಡ್ತೀನಿ ಇವತ್ತು. ತುಂಬಾ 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 ಖುಷಿ ಆಗ್ತಿದೆ. ಸ್ನೇಹಿತರೆ, ನೋಡ್ತಿದ್ದೀರಾ, ಬೆಳಗ್ಗೆನೆ ಫುಲ್ ಮಳೆ. ಸೈಕಲ್ ಅದಕ್ಕೆ ಇಲ್ಲಿ ಶೆಡ್ ಹತ್ರ ಪಾರ್ಕ್ ಮಾಡ್ಬಿಟ್ಟು ನಾನು ಇವಾಗ ಇಲ್ಲಿ ಆರಾಮಾಗಿ ಕೂತಿದ್ದೀನಿ. ಬೆಳಗ್ಗೆ ಮಳೆ ಇದ್ರೆ ಒಂಥರ ಚೆನ್ನಾಗಿರಲ್ಲ, ಮೂಡ್ ಖರಾಬ್ ಆಗುತ್ತೆ. ಹಂಗೆ ಹೇಳ್ತಾ ಇದ್ದಂಗೆ ನಿಂತೆ ಹೋಯ್ತು ಪಾಪ. ಇನ್ನು ನಾಷ್ಟ ರೆಡಿ ಆಗಕ್ಕೆ ಇನ್ನೂ ಒಂದ್ ಅರ್ಧ ಗಂಟೆ ಆಗತ್ತೆ. ಪ್ರಿಪೇರ್ ಆದ ತಕ್ಷಣ ಟಿಫನ್ ತಿನ್ಕೊಂಡು ಇನ್ನೊಂದಷ್ಟೊತ್ತು ರೆಸ್ಟ್ ಮಾಡಿ ಆಮೇಲೆ ಒಂದ್ 9 o'clock ಹಂಗ್ ಬಿಟ್ರೆ ಒಂದು 4 ಅವರ್ಸ್ ಜರ್ನಿ ಬೋಟಲ್ಲಿ ತುಂಬಾ ಚೆನ್ನಾಗಿರುತ್ತೆ.
ಸ್ನೇಹಿತರೆ, ರಾಜನ್ ಕರ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ರಾಜ್ ಅಂದ್ರೆ ಯಾರು ಅನ್ಕೋಬೇಡ್ರಿ, ಸೈಕಲ್ ಹೆಸರು ನಾನು ಇಟ್ಕೊಂಡಿರೋದು. ರಾಜ ರಥ ಅಂತ ಇಡೋಣ ಅನ್ಕೊಂಡಿದ್ದೆ, ಬಟ್ ಮೂವಿ ಆಲ್ರೆಡಿ ಬಂದಿರೋದ್ರಿಂದ ಜಸ್ಟ್ ರಾಜ್ ಅಂತ ಕರಿತೀನಿ. ಅಂಡ್ ತುಂಬಾ ತುಂಬಾ ಖುಷಿ ಆಗ್ತೈತೆ ಆಕ್ಚುಲಿ ಹೇಳ್ಬೇಕಂದ್ರೆ. ಫಸ್ಟ್ ಟೈಮ್ ಹೋಗ್ತಾ ಇರೋದೀತ. ಆಕ್ಚುಲಿ ಸಿಗಂದೂರ್ಗ್ ಹೋಗ್ಬೇಕಾದಾಗ ಅಲ್ಲೊಂದು ಬೋಟಲ್ಲಿ ಹೋಗ್ತಾ ಇದ್ವಿ, ಅದು ಆದ್ರೆ ನದಿ ದಾಟ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ಸಮುದ್ರ ನೋಡ್ತಿರ್ಬೋದು, ಎಲ್ಲ ಲಾರಿಗಳನ್ನೆಲ್ಲ ಕೆಳಗಡೆ ಪಾರ್ಕ್ ಮಾಡ್ತಾ ಇದಾರೆ. ನನ್ನ ಪುಟ್ಟ ಸೈಕಲ್ನ ಎಲ್ಲಿ ಪಾರ್ಕ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಎಲ್ಲಿ ಮಾಡಿಸ್ತಾರೆ ಅಂತಾನೂ ಗೊತ್ತಿಲ್ಲ. ಸೇಫ್ಟಿ ಜಾಗಕ್ಕೆ ಹಾಕ್ಬಿಟ್ರೆ ಸಾಕು. ನೋಡ್ತಿದ್ದೀರಲ್ಲ ಹೆಂಗೈತೆ ಡೌನ್, ಫುಲ್ಲು ಹೆವಿ ಡೌನು. ಓ ಓ ಓ ಓ ಕುತ್ಕೊಂಡು ತುಳಿತಿಲ್ಲ, ಯಾಕೆಂದ್ರೆ ಸ್ಕಿಡ್ ಆಗ್ಬಿಡುತ್ತೆ. ನೆಮ್ಮದಾಗ ಅದಕ್ಕೆ ತಳ್ಕೊಂಡು ಹೋಗಿ ಒಂದ್ ಸೇಫ್ಟಿ ನೀಟಾಗಿ ನಿಲ್ಸ್ಬಿಡುವ. ಹಬ್ಬ ಬೆಳಗ್ಗೆದೇ ಏನಕ್ಕೆ ಬುಕ್ ಮಾಡಿದ್ದು ಅಂದ್ರೆ ನೋಡ್ರಿ, ಈ ತರ ಸಕ್ಕತ್ತಾಗಿರುತ್ತೆ ಹೋಗಕ್ಕೆ. ಸಂಜೆ ಆದ್ರೆ ಅದು ಓಲ್ಡ್ ಶಿಪ್, ಇದಾದ್ರೆ ಒಂದ್ ಸ್ವಲ್ಪ ನ್ಯೂ ಶಿಪ್. ಹಾಗಾಗಿ मैं किधर डाल दूं? ऊपर ಸೀದಾ ಫುಲ್ ಮೇಲ್ಗಡೆ, ಹೆವಿ ವೆಹಿಕಲ್ಸ್ ಎಲ್ಲ ಕೆಳಗೆ. ನಿಜ ನಾನೆಲ್ಲ ಈ ರೀತಿ ಹೋಗ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ಆಕ್ಚುಲಿ ದೊಡ್ಡ ದೊಡ್ಡ ಕ್ರೂಸ್ ಅಲ್ಲಿ ಹೋಗ್ಬೇಕಂತ ಆಸೆ, ಬಟ್ ಅದ್ರಲ್ಲಿ ಹೋಗಕ್ಕಾಗುತ್ತಾ ಇಲ್ಲೋ ಗೊತ್ತಿಲ್ಲ. ಅಟ್ಲೀಸ್ಟ್ ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡೋಣ, ಫ್ಯೂಚರ್ ಅಲ್ಲಿ ನೋಡ್ಕೊಳ್ಳೋಣ ಅವೆಲ್ಲ. ನೋಡ್ರಿ, ಇದೇ ತರ ಕಂಪಾರ್ಟ್ಮೆಂಟ್ಸ್ ಗಳು, ದೊಡ್ಡ ದೊಡ್ಡ ಗಾಡಿಗಳಿಗೆ ಕಂಪಾರ್ಟ್ಮೆಂಟ್ಸ್ ಗಳು ಹಿಂಗಿರುತ್ತೆ. ಅಂಡ್ ಇಲ್ಲಿಂದ ಮೇಲಕ್ಕೆ ಹೋಗ್ಬೇಕು. ಬಟ್ ಇನ್ನೊಂದ್ ಏನ್ ಗೊತ್ತಾ ಖುಷಿ, ಸೈಕಲ್ಗಾದ್ರೆ ಚಾರ್ಜಸ್ ಇರಲ್ಲ. ವೆಹಿಕಲ್ಸ್ 4 ವೀಲರ್ಸ್ 2 ವೀಲರ್ಸ್ಗೆ ಅದಕ್ಕೆ ಆದಂತಹ ಚಾರ್ಜಸ್ ಇರುತ್ತೆ. ಬಟ್ ಸೈಕಲ್ಗೆ ಯಾವುದೇ ರೀತಿಯ ಚಾರ್ಜಸ್ ಇರಲ್ಲ, ಜಸ್ಟ್ ಪ್ಯಾಸೆಂಜರ್ ಅಮೌಂಟ್ ಮಾತ್ರ. ಒಬ್ರು ಹೋದ್ರೆ ಒಬ್ರು, 4 ಜನ ಹೋದ್ರೆ 4 ಜನ. ಈ ಇದ್ರಲ್ಲಿ ಹೋಗೋಕ್ಕೆ ನಮಗೆ ಖರ್ಚಾಗೋದು ಏನು ಪ್ಯಾಸೆಂಜರ್ದು 800, ಎಕ್ಸಿಕ್ಯೂಟಿವ್ ಕ್ಲಾಸ್ ಅಂತ ಬರುತ್ತೆ, ಅದಂತ ತಗೊಂಡಿನಿ ಟಿಕೆಟ್. ಅಂಡ್ ಹಾ ಬೇಕಿದಾರ್ ಯಪ್ಪ, ಕಾಲ್ ಹೊಡಿತು, ಕಾಲ್ಗೆ ಹೆವಿ ಹೆವಿ ಹೊಡೀತು, ಪೇನ್ ಬರ್ತೈತೆ ಯಪ್ಪ. ಅದಿರ್ಲಿ, ಯಾಕಂದ್ರೆ ಸೈಕಲ್ ತುಳಿತಾ ಇರ್ತೀವಲ್ಲ, ಮಂಡಿಗೆ ಒಂಚೂರು ಏಟ್ ಬಿತ್ತು ಅಂದ್ರೆ ಹೆವಿ ಪೇನ್ ಬರುತ್ತೆ. ಹಾ, ಸೊ ಸೈಕಲ್ನ ಕೊನೆಗೂ ಪಾರ್ಕ್ ಮಾಡುವ ಜಾಗಕ್ಕೆ ಬಂದಿದೀವಿ. ಎಲ್ಲಿ ಸೈಕಲ್ನ ಪಾರ್ಕ್ ಮಾಡ್ಬಿಟ್ಟು ಮೇಲ್ಗಡೆಗೆ ಹೋಗೋಣ. ರಾಜ್ನ ಒಂದ್ ಸೇಫ್ಟಿ ಜಾಗಕ್ಕೆ ಹಾಕ್ಬಿಡೋಣ ಇರು. ಸ್ನೇಹಿತರೆ, ರಾಜ್ನ ನೀಟಾಗೆ ಏನು ಒಂದ್ ಜಾಗದಲ್ಲಿ ಪಾರ್ಕ್ ಮಾಡಿದ್ದೀನಿ ಫುಲ್ ಸೇಫ್ಟಿಯಿಂದ. ಅಂಡ್ ಇಲ್ಲಿಂದ ನಾವು ಹೋಗ್ತೀವಿ ಮೇಲ್ಗಡೆ ಪಾರ್ಟ್ಗೆ, ಅಪಾರ್ಟ್ಮೆಂಟ್ಗೆ. ಅಂಡ್ ಮೇಲ್ಗಡೆ ಪಾರ್ಟ್ಗೆ ಹೋದ್ರೆ ಅಲ್ಲಿಂದ ಒಳ್ಳೆ ವ್ಯೂಗಳು ಸಿಗುತ್ತೆ. sunrise ಆಗಿದೆ, ಸೂರ್ಯ ಕಾಣಿಸ್ತಿದ್ದಾನೆ ಈಗ ಮೋಡದಿಂದ. ಬನ್ನಿ ಅಲ್ಲೋಗೋಣ, ಸಖತ್ತ ಕ್ಯಾಪ್ಚರ್ ಮಾಡೋಣ ವಿಡಿಯೋಸ್ನ. ಸ್ನೇಹಿತರೆ, ಇವಾಗ ಎಂಟ್ರಿ ಆಗ್ತಾ ಇದೀವಿ ನಾವು ಮೇಲ್ಗಡೆ ಪ್ಯಾಸೆಂಜರ್ ಏನೋ ಪಾರ್ಟ್ಗೆ. ಅಂಡ್ ನಾವು ತಗೊಂಡಿರೋದು, ಓ ಅಲ್ಲ, ಇದೇ ಇಷ್ಟು ಚೆನ್ನಾಗಿರ್ಬೇಕಾದಾಗ ಇನ್ನು ಕ್ರೂಸ್ಗಳಲ್ಲೆಲ್ಲ ಹೋಗ್ತಾರಲ್ಲ, ಅದು ಇನ್ನೂ ಸಖತ್ತಾಗಿರ್ಬೇಡ. ಚೆನ್ನಾಗೈತೆ, ಸ್ವಲ್ಪ ಸೆಕೆ ಜಾಸ್ತಿ ಗೊತ್ತಲ್ಲ, ಗುಜರಾತ್ ಹೆವಿ ಬಿಸಿಲು. ಮತ್ತೆ ಇನ್ನೊಂದೇನು ಅಂತಂದ್ರೆ ಫುಡ್ ಎಲ್ಲ ಅಲೋ ಇಲ್ಲ ಇಲ್ಲಿ. ನೋಡ್ತಾ ಇದ್ರ ಎಲ್ಲ ಜರ್ನಿ ಮಾಡ್ಬೇಕಾದಾಗ ಬೋರ್ ಆದ್ರೆ ಗೇಮ್ ಆಡಕ್ ಗೇಮ್ ಐತೆ. ಹಂಗೆ ಇಲ್ಲೊಂದು ಶಾಪ್ ಇದೆ ಅಂಡ್ ಕೆಸಿನೋ ಟೈಪ್ ಬಾಲ್ಸ್ ಎಲ್ಲ ಆಡ್ತಾರಲ್ಲ ಅದಿದೆ. ಆಮೇಲೆ ಇದ್ಯಾವ್ದೋ ಗೇಮು ಐಡಿಯಾ ಇಲ್ಲ, ಒಟ್ಟಲ್ಲಿ ಇದು ಪೂರ್ತಿ gaming session, this gaming session.
ಇವಾಗ ಹೋಗ್ತಾ ಇದೀವಿ ಮೂರನೇ ಕಂಫರ್ಟ್ ಆಗಿರುವಂಥ ಕಾಂಬೆ ವಯೇಜ್ ಅಂತ. ಆ್ಯಂಡ್ ಒಳಗಡೆ ಚೆನ್ನಾಗಿದೆ. ಆ್ಯಂಡ್ ನೋಡ್ತಿರ್ಬೋದು ನೀವು, ಪರವಾಗಿಲ್ಲ, ಎಲ್ಲ ಲಕ್ಸುರಿಯಾಗಿದೆ. ಆ್ಯಂಡ್ ಇದು ಕಾಸ್ಟ್ ಬಂದು 2500 ಅಂತ. ಆ್ಯಂಡ್ ಸಖತ್ತಾಗಿದೆ. ಏನಕ್ಕೆ ಅಂತಂದರೆ ಇಲ್ಲಿ ನೀವು ಕುತ್ಕೊಂಡು ಆರಾಮಾಗಿ ಈ ಕಡೆಗೆ ಸಮುದ್ರದ ಕಡೆಗೆ ಆದಂಗೆ ವ್ಯೂ ಸಿಗುತ್ತೆ. ಸೊ ಅದಕ್ಕೋಸ್ಕರನೇ ಇದಕ್ಕೆ ಇಷ್ಟೊಂದು ಕಾಸು. ಆ್ಯಂಡ್ ಬ್ಯೂಟಿಫುಲ್ ಆಗಿದೆ ಈ ಒಂದು ವ್ಯೂನು. ಸ್ನೇಹಿತರೆ, ಈಗ ನಾವು ಹೋಗ್ತಾ ಇದ್ದೀವಿ ಏನು ನಾಲ್ಕನೇ ಪಾರ್ಟ್ ಆಗಿರುವಂಥ ಸ್ಲೀಪಿಂಗ್ ಪಾರ್ಟ್ ಹತ್ರ. ಆ್ಯಂಡ್ ಈ ಒಂದು ಜಾಗದಲ್ಲಿ ಏನು ಅಂತಂದರೆ ನನಗೂ ಐಡಿಯಾ ಇಲ್ಲ. ಆಲ್ಮೋಸ್ಟು ಇವಾಗ ಏನು 800 ಕಟ್ಟಿರ್ತೀವಿ, ಅದಕ್ಕೆ ಇನ್ನೊಂದು 100 ಸಮಥಿಂಗ್ ಕಟ್ಟಿದ್ರೆ ಆರಾಮಾಗಿ ಇಲ್ಲಿ ಸ್ಲೀಪಿಂಗ್ ಮಾಡ್ಬೋದು. ಯಾಕೆಂದರೆ ಡ್ರೈವರ್ಸ್ಗಳೆಲ್ಲ ಬರ್ತಾರೆ ಆ್ಯಂಡ್ ಕೆಲವರೆಲ್ಲ ನೈಟ್ ಟ್ರಾವೆಲ್ ಮಾಡ್ಕೊಂಬಂದಿರ್ತಾರಲ್ಲ, ಅಂಥವ್ರಿಗೋಸ್ಕರ ಅಂತಲೇ ಈ ಒಂದು ಪಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಇವಾಗ ಎಕ್ಸಿಟ್ ಪಾಯಿಂಟ್ ಹತ್ರ ಬಂದ್ವಿ. ಆ್ಯಂಡ್ ಮೇಯ್ನ್ ಇದಲ್ಲ, ಇನ್ನೂ ಬೇರೆ ಐತೆ. ಬಟ್ ಈ ಒಂದು ಎಕ್ಸಿಟ್ ಪಾಯಿಂಟ್ ಹತ್ರ ಆಲ್ಮೋಸ್ಟು ಚೆನ್ನಾಗಿ ಕಾಣುತ್ತೆ ವ್ಯೂ, ಸಖತ್ತಾಗಿದೆ. ನೋಡ್ತಿರ್ಬೋದು ನೀವು, ಕ್ರೇಜಿ ಇದೆ.
ಸ್ನೇಹಿತರೆ, ಈಗಷ್ಟೇ ನನ್ನ ಸೈಕಲ್ನ ಅಲ್ಲಿ ಏನು ಪಾರ್ಕ್ ಮಾಡ್ಬಿಟ್ಟು ಬಂದೆ ಮೇಲ್ಗಡೆಗೆ. ಬಂದ ತಕ್ಷಣ ನೋಡ್ತಿರ್ಬೋದು ನಮ್ ಕನ್ನಡದವ್ರು ಸಿಕ್ಕವ್ರೆ. ಅಂಡ್ ಇವ್ರ ಹೆಸರು ಬಂದು ನವೀನ್ ಅಂತ, ಅಲ್ಲ ಶಿವು ಅಂತ. ಅಂಡ್ ಇವ್ರ ಹೆಸರು ನವೀನ್ ಅಂತ, ಇವ್ರ ಹೆಸರು ಶಿವಪ್ರಸಾದ್ ಅಂತ, ಆಮೇಲೆ ಕುಮಾರ್ ಅಂತ. ಅಂಡ್ ಇವ್ರು ಇಷ್ಟು ಜನ ಶಿವಮೊಗ್ಗದವರು. ಆಕ್ಚುಲಿ ಇವ್ರ ತಾರ್ ನೋಡಿದಾಗ ಅದ್ರಲ್ಲಿ ಡೆವಿಲ್ ಅಂತ ಇತ್ತು. ನಾನು ಅವಾಗೆ ಅನ್ಕೊಂಡೆ ಪಕ್ಕ ಕನ್ನಡದವರು ಅಂತ. ಬಟ್ ಇಲ್ಲೂ ಹಾಕ್ಸಿರ್ತಾರೆ ಅನ್ಕೊಂಡು ಸುಮ್ನಾದೆ. ಆಮೇಲೆ ನೋಡಿದ್ರೆ ಗೊತ್ತಾಯ್ತು ಕನ್ನಡದವರು ಅಂತ. ಸೊ ಹೇಳಿ ಬ್ರೋ, ಏನಾದ್ರು ನೀವು. ಹಾಯ್.
ಹಾಯ್.
ನಾವು ಜ್ಯೋತಿರ್ಲಿಂಗ ದರ್ಶನ ಮಾಡ್ತಾ ಇದೀವಿ. ಈಗ 3 ಆಗಿದೆ. ನೆಕ್ಸ್ಟ್ ಗುಜರಾತ್ ಇಂದ ಸೋಮನಾಥ್, ನಾಗೇಶ್ವರ್, ನೆಕ್ಸ್ಟ್ ಕೇದಾರ್ನಾಥ್ ಹೋಗ್ತಾ ಇದ್ವಿ. ಹಂಗೆ ಕಂಟಿನ್ಯೂ ಆಗ್ತದೆ.
ಸೊ ಇವರು ಪ್ಲಾನ್ ಏನು ಅಂತಂದ್ರೆ, ಒಂದು ತಾರ್ ಕಾರಲ್ಲಿ ಆಲ್ಮೋಸ್ಟ್ ಏನು ಜ್ಯೋತಿರ್ಲಿಂಗಗಳಿದೆ ಅದಷ್ಟನ್ನು ವಿಸಿಟ್ ಮಾಡ್ತಿದಾರೆ, ಫುಲ್ ಫ್ರೆಂಡ್ಸ್. ಅಂಡ್ ಇವರು ಬ್ರೋ, ನಿಮ್ದು ಟ್ರಿಪ್ ಇದೇನೇನು ಇದೆಯಾ ಅಂದ್ರೆ ಇನ್ಸ್ಟಾಗ್ರಾಮ್ ಐಡಿ?
ಅಂದ್ರೆ ಈ ಗ್ರೂಪ್ ಅಂತ ಏನಿಲ್ಲ, ಮಾಮೂಲಿ ಅಲ್ಲ ಇಲ್ಲಿ ಸರಿ ಅಲ್ಲ.
ಪರ್ಸನಲ್ ಐಡಿಗಳ? ನೋಡಿ ಗೈಸ್, ಇಷ್ಟು ದೂರ ಬಂದ್ಮೇಲೂ ಕನ್ನಡದವ್ರು ಸಿಕ್ಕವ್ರೆ, ತುಂಬಾ ಖುಷಿ ಆಗ್ತದೆ. ಅಂಡ್ ಇದಿಷ್ಟು, ಇವ್ರ ಜೊತೆ ಇನ್ನೂ ಮಾತುಗಳನ್ನ ಆಡ್ಕೊಂಡು ಕಾಲ ಕಳೆಯೋದು ತುಂಬಾ ಇದೆ. ಇದಿಷ್ಟು ಹೇಳ್ತಾ ಮತ್ತೆ ನನ್ನ ಜರ್ನಿನ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ಇವಾಗ ನೀವು ನೋಡ್ತಿರುವಂತದ್ದು ಡ್ರೈವರ್ಸ್ ಗಳ ಕ್ಯಾಂಟೀನ್. ಅಂಡ್ ಏನಕ್ಕೆ ಇದನ್ನ ತೋರಿಸ್ತಾ ಇದೀನಿ ಅಂತಂದ್ರೆ, ಇಲ್ಲಿ ಬಂದ್ರೆ ಬಜೆಟ್ ಅಲ್ಲಿ ನಿಮ್ಗೆ ಟಿಫನ್ ಸಿಗತ್ತೆ. ಹಾಗೆ ತೋರ್ಸಿದ್ನಲ್ಲ ಡೈನಿಂಗ್, ಅಲ್ಲಿ ಹೋದ್ರೆ ಕಾಸ್ಟ್ 1 to double ಇರುತ್ತೆ. ಸೊ ಇಲ್ಲಿ ಬಂದ್ರೆ ನೋಡಿ, ಆ ಗೇಟ್ ಕಾಣಿಸ್ತಿದೆಯಲ್ಲ, ಅಲ್ಲೇ ಬಜೆಟ್ ಅಲ್ಲಿ ನಿಮ್ಗೆ ಟಿಫನ್ ಸಿಗುತ್ತೆ. ಅಂಡ್ ಇವ್ರು ಬಂದು ಬಾಬುಲಾಲ್ ಮಾಮು ಅಂತ. ಆಕ್ಚುಲಿ ಇವರು ಗುಜರಾತ್ನ ಏನು ಒಂದು famous YouTuber, driver Kashmir to ಕನ್ಯಾಕುಮಾರಿವರೆಗೂ ಹೋಗ್ತಾರೆ. ಅಂಡ್ ಹಾಯ್ ಬೋಲ ಭಯ್ಯ.
हाय, लाइक करो, कमेंट करो, शेयर।
ನೋಡಿದ್ರಾ, ಫುಲ್ ಎನರ್ಜಿ ಈ ವಯಸ್ಸಲ್ಲೂ
बोल रहे हैं।
ತುಂಬಾ ಎನರ್ಜಿಲಿ ಇದಾರೆ. ಅಂಡ್ ಅವರು ಒಂದ್ ಸ್ವಲ್ಪ ಟ್ರಿಕ್ಸ್ ಗಳು ಕೊಡ್ತಿದ್ರು, ಹೆಂಗ್ ಮಾಡ್ಬೇಕು ಏನು ಎಲ್ಲ ಅಂತ. ಆಕ್ಚುಲಿ ಅವ್ರದ್ದು ಆಲ್ಮೋಸ್ಟ್ ಒಂದು 30,000ದಿಂದ 40,000 ಜನ ಸಬ್ಸ್ಕ್ರೈಬರ್ಸ್ ಇದಾರೆ. ಅಂಡ್ ವ್ಯೂಸ್ ಎಲ್ಲ 1 ಲ್ಯಾಕ್ 2 ಲ್ಯಾಕ್ ಹತ್ರ ಹೋಗ್ತಿದೆ. ಅಂಡ್ ಸಿಕ್ಕಿದ್ರು, ಮಾತಾಡ್ಸ್ದೆ. ಈಗ ಮತ್ತೆ ಕಂಫರ್ಟ್ ಹೋಗ್ತಿದ್ದೀನಿ. ಸ್ನೇಹಿತರೆ, ಈಗ ಇಲ್ಲಿಂದ ಒಂದು ಒಳ್ಳೆ ಸೈಕ್ ಆಗಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಈಗ ನಾನು ಎಂಟರ್ ಆಗ್ತಾ ಇದ್ದೀನಿ ಮೇಲ್ಗಡೆ ಟಾಪ್ ಕಂಪಾರ್ಟ್ಮೆಂಟ್ಗೆ. ಅಂಡ್ ನೋಡ್ಬೋದು, ಫುಲ್ಲು ಗಾಡಿ ಇದೆ, ಮಸ್ತಾಗಿದೆ ಎಲ್ಲ ಜಾಗ. ಒಂಥರ ಸಖತ್ ಥ್ರಿಲ್ಲಿಂಗ್ ಐತೆ, ಒಳ್ಳೆ experience. ನಿದ್ದೆ ಮಾತ್ರ ಸಖತ್ ಬರ್ತಾ ಇದೆ, ಬರೀ 2 ಅವರ್ಸ್ ನಿದ್ದೆ ಮಾಡಿರೋದು. ಇಲ್ಲಿ ನೋಡ್ರಿ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಸಮುದ್ರ, ಎರಡು ಮಿಕ್ಸ್ ಆಗಲ್ಲ. ಇದು ಬಂದು ಆಲ್ಮೋಸ್ಟ್ ಕಾಫಿ ಕಲರ್ ಇದೆ ಅಂಡ್ ಅಲ್ಲಿ ಬಂದು ನೀವು ನೋಡ್ಬೋದು ಸ್ಕೈ ಬ್ಲೂ ಕಲರ್ ಇದೆ. ಈ ಎರಡು ಕಲರು ಅಂದ್ರೆ ಈ ಎರಡು ಸಮುದ್ರ ಮಿಕ್ಸ್ ಆಗಲ್ಲ. ಅಂಡ್ ಒಂಥರ ಸಖತ್ತಾಗಿದೆ ಒಟ್ನಲ್ಲಿ, ಮಸ್ತಾಗಿದೆ, ನೋಡ್ತಿರ್ಬೋದು. ಸೊ ಗೈಸ್, ಯಾರಿಗೂ ಆಕ್ಚುಲಿ ಪರ್ಮಿಷನ್ ಇರಲ್ಲ, ಬಟ್ ನಮಗ್ ಕೊಟ್ಟಿದ್ದಾರೆ, ವಿಡಿಯೋಗ್ರಫಿ ಮಾಡ್ತಾ ಇದೀವಿ ಅನ್ನೋದಕ್ಕೆ. ಅಂಡ್ ಈಗ ನಾವು ಲಿಫ್ಟ್ ಅಲ್ಲಿ ಹೋಗ್ತಾ ಇದೀವಿ ಮೇಲ್ಗಡೆ. ಕ್ಯಾಪ್ಟನ್ ರೂಮ್ ಏನ ಭಯ್ಯ? ऊपर कैप्टन रूम मतलब चालू करते हैं ना ऊपर में?
कैप्टन रूम, वहाँ परमिशन लेना पड़ेगा यार।
हाँ हाँ,
कैप्टन रूम का परमिशन लेना पड़ेगा।
सिर्फ एक लिफ्ट लेता है। ಇವಾಗ ಲಿಫ್ಟ್ ಅಲ್ಲಿ ಹೋಗ್ತಾ ಇದೀವಿ ಫುಲ್ ಟಾಪ್ಗೆ. ಆಕ್ಚುಲಿ ಇಲ್ಲಿ ಪ್ಯಾಸೆಂಜರ್ಸ್ಗೆ ಅಂದ್ರೆ ನಾರ್ಮಲ್ ಆಗಿ ಯಾರಿಗೂ ಅಲೋ ಇರಲ್ಲ. ಸೊ ನಾವು ವಿಡಿಯೋಗ್ರಫಿ ಮಾಡ್ತಿದೀವಿ ಅನ್ನೋ ಒಂದು ಉದ್ದೇಶದಿಂದ ಮೇಲ್ಗಡೆ ಹೋಗೋಕೆ ಚಾನ್ಸ್ ಕೊಟ್ಟಿದ್ದಾರೆ. ಅಂಡ್ ಆಲ್ಮೋಸ್ಟ್ ಟಾಪ್ ಹೋಗ್ತಾ ಇದೀವಿ ಬಂದು ಇವಾಗ ಟಾಪ್ಗೆ. ಅಂಡ್ ನೋಡೋಣ ವ್ಯೂ ಹೆಂಗಿರುತ್ತೆ ಅಂತ. ಓ ಸಕ್ಕತ್ತಾಗಿದೆ ಗುರು, ಕ್ರೇಜಿ. ನನಗೊಂದ್ ಸಖತ್ ಇಷ್ಟ ಆಯ್ತು ಗಾಯ್ಸ್. ಯೂಶಲಿ ಯಾರಿಗೂ ಇಲ್ಲಿ ಅಲೋ ಇರಲ್ಲ, ಯಾಕೆ ಅಂತಂದ್ರೆ ನಾರ್ಮಲ್ ಪ್ಯಾಸೆಂಜರ್ಗಳು ಇಲ್ಲಿ ಬಂದಾಗ ಏನಾದ್ರೂ ಸ್ವಲ್ಪ ತೊಂದರೆಗಳು ಮಾಡ್ಕೋತಾರೆ ಅಂತ. ಹಾಗಾಗಿ ನಾವ್ ವಿಡಿಯೋಗ್ರಫಿ ಮಾಡ್ತಿರೋದ್ರಿಂದ ನಮ್ಗೆ ಅಲೋ ಕೊಟ್ಟಿದ್ರೆ ಅಂಡ್ ನಿಮ್ಗೆಲ್ಲ ತೋರ್ಸೋದಿನಲ್ಲ ಅಂತ ಒಂದ್ ಕಡೆ ಖುಷಿ ಆಗ್ತೈತೆ. ಆ ಹಾ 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 ಹಾ, ಕ್ರೇಜಿ ಗುರು. ಇನ್ ಎಷ್ಟು ಸಖತ್ತಾಗೈತೆ ಅಂದ್ರೆ ಫ್ರೆಂಡ್ಸ್, ತುಂಬಾ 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 ಚೆನ್ನಾಗಿದೆ. ಆಕ್ಚುಲಿ 800 ರೂಪಾಯಿ ಕೊಟ್ಟಿರೋ ಈ ಒಂದು ಏನು ಈ ಶಿಪ್ಗೆ ಬರ್ತೈತೆ ಆಕ್ಚುಲಿ. ನೋಡಿ, ಎಲ್ಲಿ ನೋಡಿದ್ರು ಫುಲ್ಲು ಸಮುದ್ರ, ಅಲ್ಲೆಲ್ಲ ಕಾರ್ಗೋ ಶಿಪ್ಗಳು ನಿಂತಿದೆ. ಅಂಡ್ ಕೆಲವೊಂದು ಏನೋ ಫಿಶಿಂಗ್ ಹೋಗ್ತಾರಲ್ಲ ಅಂತ ಬೋಟ್ಸ್ ಗಳು ನಿಂತಿದೆ. ಅಂಡ್ ಇಲ್ಲಿ ನೋಡ್ತಿರ್ಬೋದು, ನನಗಂತೂ ಸಖತ್ ಇಷ್ಟ ಆಯ್ತು. ಅಲ್ಲಿ ಮುಂದ್ಗಡೆ ಕಾಣಿಸ್ತಿದೆಯಲ್ಲ ಅದೇ ಕ್ಯಾಪ್ಟನ್ ರೂಮು. ಅಂಡ್ ಇಲ್ಲಿಂದ ನೀವು ನೋಡ್ಬೋದು, ತುಂಬಾ ಅದ್ಭುತವಾಗಿದೆ. ತುಂಬಾ thanks guys, ನಿಮ್ಮಿಂದಾನೇ ಇಷ್ಟು ದೂರ ನಾನು ಇದ್ದೀನಿ. ಅಂಡ್ ನಿಮ್ಗೆ ಇದನ್ನೆಲ್ಲ ತೋರಿಸ್ತಾ ಇರ್ತೀನಿ, ನನಗೂ ಇನ್ನೂ ತುಂಬಾ ಖುಷಿ ಸಿಗ್ತಿದೆ. ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, ಅಷ್ಟು ಅದ್ಭುತವಾಗಿದೆ ಈ ಪ್ಲೇಸು. ಬೈ ರೋಡ್ ಆಗಿದ್ರೆ ಎಷ್ಟು ಖುಷಿ ಸಿಗ್ತಿತ್ತೋ ಏನೋ ಗೊತ್ತಿಲ್ಲ, ಬಟ್ ಬೋಟಲ್ಲಿ ಹೋಗ್ತಾ ಇರೋದ್ರಿಂದ ಸಖತ್ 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 ಖುಷಿ ಸಿಗ್ತಿದೆ. ಅಂಡ್ ನೀವು ನೋಡ್ಬೋದು, ನಿಮ್ಗೆ ಅದನ್ನ ನಾನು ಎಕ್ಸ್ಪ್ಲೈನ್ ಮಾಡಕ್ ಆಗ್ತಿಲ್ಲ, ಅಷ್ಟು ಚೆನ್ನಾಗಿದೆ. ನೀವು ಅಲ್ಲಿ ನೋಡ್ಬೋದು, ಅಲ್ಲೊಂದು ಬೋಟ್ ಇದೆ. ಭಯ್ಯ ये क्या है? ये पूरा क्या है? गैस?
तो ऐसे क्या है, इसको खोलते हैं ना, तो उसमें 6 पैसेंजर बैठने के लिए वो निकलता है।
हाँ ठीक है,
जैसे कोई इमरजेंसी यूज होता है तो।
हाँ हाँ, अच्छा है, बहुत बहुत अच्छा है। ಸ್ನೇಹಿತರೆ, ಈಗ ನೀವು ನೋಡ್ತಿದ್ರಲ್ಲ, ಈ ಶಿಪ್ ನ ಹೆಸರು ಬೋಗಿ ಎಕ್ಸ್ಪ್ರೆಸ್ ಅಂತ. ನಾನ್ ಸ್ಟಾಪ್ ಹೋಗುತ್ತೆ. ಅಂಡ್ ಆಪೋಸಿಟ್ ಅಲ್ಲೂ ಇನ್ನೊಂದು ಬರ್ತಾ ಇರುತ್ತೆ, ಅದು ಫುಲ್ ಲಕ್ಸುರಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅಂಡ್ ನೋಡಿ, ನಾರ್ಮಲ್ ಪ್ಯಾಸೆಂಜರ್ಸ್ ನೆಲ್ಲ ಅಲ್ಲಿ ಕೂರ್ಸಿದಾರೆ. ಪಾಪ ನಾನ್ ರಿಕ್ವೆಸ್ಟ್ ಮಾಡಿದ್ಕೋಸ್ಕರ ಇಲ್ಲಿ ಬಿಟ್ರು. ತುಂಬಾ ಚೆನ್ನಾಗಿದೆ ಜಾಗ. ಬಹು ಶುಕ್ರಿಯಾ ಬಾಯ್, thank you. ಇವರೇ ಹೆಲ್ಪ್ ಮಾಡಿದ್ದು. ಅಂಡ್ ಇವರೊಬ್ರು, ಅದ್ರ ಜೊತೆಗೆ ಕೆಳಗಡೆ ಒಬ್ರು ಮ್ಯಾನೇಜರ್ ಇದ್ದಾರೆ, ಅವರೊಬ್ರು, ಅವರಿಂದಾನೇ ಇದಿಷ್ಟು ಕ್ಯಾಪ್ಚರ್ ಮಾಡಕ್ ಆಗಿದ್ದು. ಅಂಡ್ ಅವ್ರಿಗೂ ತುಂಬಾ ತುಂಬಾ thanks ಅಂತ ಹೇಳ್ತಾ ಬನ್ನಿ ಈ ಒಂದು ಜರ್ನಿನ ಎಂಜಾಯ್ ಮಾಡೋಣ. ಸೊ ಗೈಸ್, ಫೈನಲಿ ಏನು Surat ಹಜಿರಾಯಿಂದ ಭಾವನಗರ್ ಬಂದ್ವಿ. ಆಲ್ಮೋಸ್ಟ್ 1:30 ಆಗಿದೆ. ಡೆಕಾಥ್ಲಾನ್ ಅಲ್ಲಿ ಕೆಲವೊಂದು ಐಟಮ್ ಪರ್ಚೇಸ್ ಮಾಡೋದಿದೆ, ಪರ್ಚೇಸ್ ಮಾಡ್ಕೊಂಡು. ठीक है ಭಯ್ಯ, ಬಹು ಶುಕ್ರಿಯಾ, ಬಾಯ್ ಬಾಯ್. ಓಕೆ, ಡೆಕಾಥ್ಲಾನ್ಗೆ ಹೋಗಿ ಅಲ್ಲಿ ಕೆಲವೊಂದು ಐಟಮ್ಸ್ ಇದೆ ಪರ್ಚೇಸ್ ಮಾಡೋದು, ಪರ್ಚೇಸ್ ಮಾಡ್ಕೊಂಡು ಮತ್ತೆ ನನ್ನ ಜರ್ನಿನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಎಷ್ಟು ದೂರ ಆಗುತ್ತೋ ಗೊತ್ತಿಲ್ಲ, ಸ್ವಲ್ಪ ನಿದ್ದೆನೂ ಇಲ್ಲ ಆಕ್ಚುಲಿ, ಬಟ್ ಆದ್ರೂ ಏನು ಮಾಡೋಕ್ಕಾಗಲ್ಲ. ಇನ್ನೊಂದು 3 ಡೇಸಲ್ಲಿ, 3 to 4 ಡೇಸಲ್ಲಿ ದ್ವಾರಕ ತಲುಪಬೇಕು. ಆ್ಯಂಡ್ ಅದಕ್ಕಾಗಿ ಆದಷ್ಟು ಬೇಗ ಈ ಒಂದು ಜರ್ನಿನ, ಅಂದ್ರೆ ದ್ವಾರಕಾ ಡೆಸ್ಟಿನೇಷನ್ನ ಮುಗಿಸೋಣ. ಬಟ್ ಒಂದೊಳ್ಳೆ experience ಏನು ಈ ಒಂದು Ro-Ro Ferry ತುಂಬಾ ಸಖತ್ತಾಗಿತ್ತು, ಒಂದೊಳ್ಳೆ ವೈಬ್ ಮಾತ್ರ.
ನೀವೇನಾದ್ರೂ ಏನು ಗುಜರಾತ್ ಕಡೆ ಬಂದಾಗ ಈ ಒಂದು ರೋರೋ ಫೆರಿನ ಮಿಸ್ ಮಾಡದೆ experience ಮಾಡಿ, ಯಾಕಂದ್ರೆ ಅಷ್ಟು ಸಕ್ಕತ್ತಾಗಿದೆ. ಅಂಡ್ ನೀವು ಇಲ್ಲಿರೋ ಸಮುದ್ರ ಫುಲ್ ಬ್ರೌನ್ ಇರುತ್ತೆ. ಅಂಡ್ ಏನಕ್ಕೆ ಆ ಬ್ರೌನ್ ಕಲರ್ ಇರುತ್ತೆ ಅಂತಂದ್ರೆ, ಏನ್ ನದಿಗಳಿಂದ ನೀರು ಹರಿದು ಸಮುದ್ರ ಸೇರುತ್ತಲ್ಲ, ಆ ಟೈಮಲ್ಲಿ ಅದು ನೀರಿನ ಜೊತೆಗೆ ಕೆಲವೊಂದು ಡಸ್ಟ್ ಪಾರ್ಟಿಕಲ್ ಅಂಡ್ ಗೊತ್ತಲ್ಲ ಸಮ್ ಇಂಪ್ಯೂರಿಟೀಸ್ ಎಲ್ಲ ಬಂದು ಆಡ್ ಆಗೋದ್ರಿಂದ ಇದಿಷ್ಟು ಸಮುದ್ರ ಪೂರ್ತಿ ಬ್ರೌನಿಶ್ ಅಲ್ಲಿ ಇರುತ್ತೆ. ಹಾಗಾಗಿ ಈ ಒಂದು ಸಮುದ್ರ ಬ್ರೌನ್ ಕಲರ್ ಅಲ್ಲಿ ಇದೆ. ಅಂಡ್ ಕೊನೆಯದಾಗಿ ನೋಡ್ಬೋದು ನೀವು ಅಲ್ಲಿ ಸೀ ಪೋರ್ಟು. ಸೊ ನೋಡ್ಕೊಳ್ಳಿ, ಬಾಯ್ ಹೇಳ್ತಾ ಈ ಒಂದು ಜರ್ನಿನ ಕಂಟಿನ್ಯೂ ಮಾಡೋಣ. ಇಲ್ಲಿಂದ ಸೀದಾ ಡೆಕತ್ಲಾನ್ಗೆ ಹೋಗ್ಬಿಟ್ಟು ಅಲ್ಲೊಂದು 2-3 ಐಟಮ್ ಇದೆ ಪರ್ಚೇಸ್ ಮಾಡುವಂಥದ್ದು, ಮಾಡ್ಕೊಂಡು ಮತ್ತೆ ನನ್ನ ಜರ್ನಿ ಎಲ್ಲಿ ಅಂತ ಗೊತ್ತಿಲ್ಲ ಡೆಸ್ಟಿನೇಷನ್ ಒಂದು ಅಟ್ಲೀಸ್ಟ್ ಒಂದು 70 ಕಿಲೋಮೀಟರ್ಸ್ ಅವ್ರ 60 ಕಿಲೋಮೀಟರ್ಸ್ ಹೋಗಿ ಸ್ಟೇ ಆಗ್ಬೇಕು ಎಲ್ಲಾದ್ರೂ ಇವತ್ತು ಸಹ. ಸ್ನೇಹಿತರೆ, ಈಗಷ್ಟೇ ಊಟ ಮಾಡ್ಕೊಂಡು ಮತ್ತೆ ನನ್ನ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮ್ ಆಲ್ಮೋಸ್ಟ್ 4:45 ಆಗೋಯ್ತು. ಊಟ ಎಲ್ಲೂ ಸಿಕ್ಕಿರ್ಲಿಲ್ಲ, ಹಂಗೋ ಹಿಂಗೋ ಮಾಡಿ ಕೊನೆಗೆ ಇಲ್ಲೊಂದು ಹತ್ರ ಹೈವೇ ಹತ್ರ ಹೋಟೆಲ್ ಸಿಕ್ತು. ಅಲ್ಲೇ ಊಟ ಮಾಡ್ಕೊಂಡು ಆಕ್ಚುಲಿ ಆ ಕಡೆಗೆ ಹೋಗ್ಬೇಕಿತ್ತು ನಾನು. ಹಂಗ ಹೋಗ್ಬಿಟ್ಟಿದ್ರೆ ಮೀನ್ಸ್ ಈಗ ನಾನೇನು ಹೋಗ್ತಾ ಇದೀನಿ ಇದಕ್ಕೆ ಆಪೋಸಿಟ್ ರೋಡಲ್ಲಿ ಹೋಗ್ಬೇಕಿತ್ತು. ಹಂಗ ಹೋಗಿದ್ರೆ 495 ಕಿಲೋಮೀಟರ್ಸ್ ಇರ್ತಿತ್ತು, ಆಲ್ಮೋಸ್ಟ್ 100 ಕಿಲೋಮೀಟರ್ಸ್ ಜಾಸ್ತಿ ಆಗ್ತಿತ್ತು. ಸೊ ಅದಕ್ಕಾಗಿ ಇವಾಗ ಇಲ್ಲಿಂದ ವಾರ್ತೇಜ್ ಅಂತ ಬರುತ್ತೆ, ಆ ವಾರ್ತೇಜ್ ರೋಡಿಂದ ಹೋದ್ರೆ ಆಲ್ಮೋಸ್ಟ್ 100 ಕಿಲೋಮೀಟರ್ ಸೇವ್ ಆಗುತ್ತೆ. ಸೊ ಹಾಗಾಗಿ ಈ ರೋಡಲ್ಲಿ ಹೋಗ್ತಾ ಇದ್ದೀನಿ. ಅಂಡ್ ಬೇಗ ಬೇಗ ಈ ಒಂದು ಜರ್ನಿನ ಕಂಪ್ಲೀಟ್ ಮಾಡ್ಕೊಂಡು, ಅಂದ್ರೆ ಇವತ್ತಿನ ಜರ್ನಿ ಇನ್ನೇನು 5 ಗಂಟೆ ಆಗೋಗಿರೋದ್ರೆ ನಾನು ಒಂದು 30 ಕಿಲೋಮೀಟರ್ಸ್ ಹೋಗ್ತೀನಿ, 30-40 ಆ ಥರ. ಯಾಕೆಂದ್ರೆ ನೆನ್ನೆನೂ ಜಸ್ಟ್ 2 ಅವರ್ಸ್ ಅಷ್ಟೇ ನಿದ್ದೆ ಮಾಡಿರೋದು. 2 to 3 hours ಅಂದು 1 ಅವರ್ಗೆ ಎಚ್ಚರ ಆಗಿ ಆಗಿ ಸೊಳ್ಳೆಗಳು ಜಾಸ್ತಿ ಇತ್ತು, ಹಾಗಾಗಿ ಪ್ರಾಪರ್ ನಿದ್ದೆ ಆಗ್ಲಿಲ್ಲ. ಅಂಡ್ ಮತ್ತೆ ಇವತ್ತು ಫುಲ್ ನೈಟ್ ಡ್ರೈವ್ ಮಾಡಿದ್ರೆ ನಾಳೆಗೆ ಎದ್ದೇಳಕ್ಕಾಗಲ್ಲ. ಹಾಗಾಗಿ ಇನ್ನೊಂದು 30 ಕಿಲೋಮೀಟರ್ಸ್ ಹೋಗ್ಬಿಟ್ಟು ಇಲ್ಲೇನು ಈಗ ಹೋಗೋ ರೋಡಲ್ಲಿ ಆಶ್ರಮ ಮಠಗಳೆಲ್ಲ ಜಾಸ್ತಿ ಇರ್ತಾವಂತೆ, ಅಲ್ಲೇ ಟೆಂಟ್ ಹಾಕೊಂಡು ಮಲ್ಕೊಂಡು ಮತ್ತೆ ಫ್ರೆಶ್ ಅಪ್ ಆಗ್ಬಿಟ್ಟು ಬೆಳಗ್ಗೆ ಜರ್ನಿ ಸ್ಟಾರ್ಟ್ ಮಾಡ್ತೀನಿ. ಸೊ ಟೈಮ್ ವೇಸ್ಟ್ ಮಾಡಿದೆ. ಈಗ ಒಂದು ಯಾವ್ದೋ ಮಂದಿರ ಹೇಳಿದ್ರು, ನೇಮ್ ಮರ್ತೋದೆ, ಗೂಗಲಲ್ಲಿ ನೋಡ್ಕೊಂಡು ಆ ಮಂದಿರ ಹತ್ರ ಹೋಗ್ತೀನಿ.
अभी कहाँ जा रहे हो?
अभी द्वारका।
द्वारका। तो यहाँ से कौन सा रूट चलेगा?
वारतेज।
हरतेज।
क्या अपले
राजकोट, जामनगर।
हाँ, राजकोट, जामनगर और अपलेटी, अपलेटी ना उपलेटी आता है।
उपलेटा।
हाँ, उपलेटा।
उपलेटा।
उस तरफ।
अच्छा, ओ कर्नाटक से, कर्नाटक कहाँ से?
बैंगलोर से।
बेंगलोर। अभी बेंगलोर से आप चला के यहाँ गुजरात आए और अभी द्वारका।
हाँ। द्वारका।
तो चाहिए आप?
हाँ, नहीं भैया, है सब पूरा है पानी। आपका नाम?
क्या?
प्रकाश। आपका नाम भैया? हाँ, ठीक है।
नहीं, आप ब्लॉग नहीं बना रहे हो?
बना रहा है।
बना रहे हो? कौन सा चैनल है?
Triple capture.
Triple capture. अच्छा, मैं अभी।
हाँ, कर दीजिए, ठीक है।
ನಮಸ್ಕಾರ ಸ್ನೇಹಿತರೆ, ನಾನೀಗಿದ್ದೀನಿ ಸಿ ಅವರಲ್ಲಿ. ಆ್ಯಂಡ್ ಟೈಮ್ ಸುಮಾರು 8:30 ಆಗಿದೆ. ಇಲ್ಲೇ ಒಂದು ರೂಮ್ ಮಾಡ್ಕೊಂಡಿದ್ದೀನಿ. ಹೊರಗಡೆನೂ ಹೆವಿ ಮಳೆ ಇದೆ. ಅದು ಅಲ್ಲದೆ ಜಾಸ್ತಿ ಬಿಸಿಲು ಮತ್ತು ಧೂಳಲ್ಲಿ ಓಡಾಡಿದೆ, ಮತ್ತು ನಿದ್ದೆ ಬೇರೆ ಚೆನ್ನಾಗಿರ್ಲಿಲ್ವಲ್ಲ, so body full uncomfortable feel ಆಗ್ತಿತ್ತು. ಅದಕ್ಕೆ ಇವತ್ತು ನೀಟಾಗಿ ರೆಸ್ಟ್ ಮಾಡಿ ಫುಲ್ಲಾಗಿ ಸ್ನಾನ ಮಾಡಿಕೊಂಡು ಏನು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಕಣ್ ತುಂಬ ನಿದ್ದೆ ಮಾಡೋಣ ಅಂತ ರೂಮ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಮತ್ತೆ ನನ್ನ ಜರ್ನಿ ಶುರು ಮಾಡ್ತೀನಿ ನಾಳೆ ದ್ವಾರಕಾಗೆ. ಇನ್ನೊಂದು 3 ಡೇಸಲ್ಲಿ ರೀಚ್ ಆಗಬೇಕು ಅನ್ಕೊತಾ ಇದ್ದೀನಿ. 380 ಕಿಲೋಮೀಟರ್ಸ್ ಇದೆ, ಆಗುತ್ತೆ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡೋಣ, 3 ಅಲ್ದಿರೋ 4 ಡೇಸ್ ಆಗಲಿ. ಆ್ಯಂಡ್ ಇದಿಷ್ಟನ್ನು ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ ಶುಭರಾತ್ರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Signing off, Karna.